Lok Sabha ಚುನಾವಣೆ ಗೆಲ್ಲೋಕೆ bjp ರಣತಂತ್ರವನ್ನ ಹೆಣಿತಾ ಇದೆ. ಹಾವೇರಿ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಬೊಮ್ಮಾಯಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ರಾಣೆಬೆನ್ನೂರು ತಾಲೂಕಿನ ಮಾಕನೂರಿನಲ್ಲಿ ಬೊಮ್ಮಾಯಿ ಸಭೆಯನ್ನ ನಡೆಸಿದ್ದಾರೆ. ಕರೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೊಮ್ಮಾಯಿ ಪ್ರಚಾರ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಕ್ಷೇತ್ರದ ಎಲ್ಲೆಡೆ ಜನರಿಂದ ಅಭೂತಪೂರ್ವವಾದಂತ ಒಂದು ಬೆಂಬಲ ಸಹ ಅವ್ರಿಗೆ ಸಿಗ್ತಾ ಇದೆ. ಕ್ಷೇತ್ರದ ಜನರ ನಿರೀಕ್ಷೆ ತುಂಬಾ ಇದೆ. ಆ ನಿರೀಕ್ಷೆ ಅಂತ ಕೆಲಸವನ್ನ ಮಾಡ್ತೇವೆ ಅಂತ ಪ್ರಚಾರದ ವೇಳೆ bjp ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ನೀಡಿದ್ದಾರೆ.
ಎಲ್ಲ ಗಣ್ಯರು ಕೂಡ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳು ಮತ್ತು ಇಟ್ಟಂಗಿ ಪಟ್ಟಿಯ ಮಾಲೀಕರು ಕೂಡ.
ನಿರೀಕ್ಷೆ ಮೀರಿ ಅಭೂತಪೂರ್ವವಾದಂಥ ಬೆಂಬಲ ಇದೆ. ಎಲ್ಲ ವರ್ಗದ ಜನ ಬಹಳ ಸಂತೋಷದಿಂದ ದೊಡ್ಡ ಪ್ರಮಾಣದ ಬೆಂಬಲ ಕೊಡ್ತಿದ್ದಾರೆ. ತಾವು ಕೂಡ ಎಲ್ಲ ನೋಡಿದ್ದೀರಿ. ಈಗ ಪ್ರತಿಯೊಂದು ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಗ್ರಾಮಗಳನ್ನು ಸೇರಿಸಿ ಸಭೆಗಳನ್ನು ಮಾಡಿ ಅಲ್ಲಿರುವಂತಹ ಜನರನ್ನ ಭೇಟಿಯಾಗಿ ಸಮಸ್ಯೆ ತಿಳ್ಕೊಂಡು ಅದಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ತಯಾರಿ ಮಾಡಿಕೊಂಡು ಜನಸ್ಪಂದನವಾಗಿ ಕೆಲಸಗಳು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಜನ ಬಹಳಷ್ಟು ನಿರೀಕ್ಷೆ ಕೂಡ ಇಟ್ಟಿದ್ದಾರೆ. ಆ ನಿರೀಕ್ಷೆ ತಕ್ಕ ಕೆಲಸ ಮಾಡುವಂಥ ಸಂಕಲ್ಪವನ್ನು ಕೂಡ ನಾನು ಮಾಡಿದ್ದೇನೆ. ನಿರೀಕ್ಷೆ ಮೀರಿ ಅಭೂತಪೂರ್ವವಾದಂಥ ಬೆಂಬಲ ಇದೆ. ಎಲ್ಲ ವರ್ಗದ ಜನ ಬಹಳ ಸಂತೋಷದಿಂದ ದೊಡ್ಡ ಪ್ರಮಾಣದ.